ಪತ್ರಿಕಾ ಪ್ರಕಟಣೆ. ಗಂಗಾವತಿ ತಾಲೂಕಿನ ವಿಠಲಾಪುರ ಗ್ರಾಮದಲ್ಲಿ ಜಾತಿ ಕಾರಣಕ್ಕಾಗಿ ಕೊಲೆಯಾದ ಮರಿಯಮ್ಮಳ ಸಾವಿಗೆ ನ್ಯಾಯ ಕೊಡಿಸಲು 14-9-2024ರಂದು ಕನಕಗಿರಿ ಪ್ರವಾಸಿ ಮಂದಿರದಲ್ಲಿ ಎರಡನೇ ಸಭೆ ಕರೆಯಲಾಗಿತ್ತು. ಆ ಸಭೆಯಲ್ಲಿ ಜಿಲ್ಲಾ ದಲಿತ ಮತ್ತು ದಮನಿತರ ದೌರ್ಜನ್ಯಗಳ ವಿರೋಧಿ ಒಕ್ಕೂಟದ ಪದಾಧಿಕಾರಿಗಳಾದ ಬಸವರಾಜ್ ಶಿಲವಂತರು, ಟಿ ರತ್ನಾಕರ್, ಎಚ್ಎನ್ ಬಡಿಗೇರ, ಮಾಂತೇಶ್ ಕೊತಬ್ಲಾಳ್, ಪಾಮಣ್ಣ ಅರಳಿಗನೂರ್, ವೆಂಕಟೇಶ್ ನೀರಲೂಟಿ, ಸಣ್ಣ ಹನುಮಂತಪ್ಪ, ಹುಲಿಹೈದರ್, ಕರಿಯಪ್ಪ ಗುಡಿಮಣಿ, ಪಟ್ಟಣ ಪಂಚಾಯತ್ ಸದಸ್ಯರಾದ ಹನುಮಂತ ಬಸರಿಗಿಡ, ಸಣಕನಕಪ್ಪ, ಶೇಷಪ್ಪ ಪೂಜಾರ್, ಯಲ್ಲಪ್ಪ ಕಟ್ಟಿಮಣಿ, ಮರಿಸ್ವಾಮಿ ಬರಗೂರು, ವಿಜಯ ದೊರೆರಾಜು, ಶಾಂತಪ್ಪ ಬಸರಿಗಿಡ ಮತ್ತು ಮಹಿಳಾ ಸಂಘಟನಾ ರಾಜ್ಯಾಧ್ಯಕ್ಷರು ವಿಜಯರಾಣಿ, ಕಾವ್ಯ, ಶೋಭಾ ರಾಂಪುರ್, ರಾಜೇಶ್ವರಿ, ದುರ್ಗಪ್ಪ ದೊಡ್ಡಮನಿ, ಮರಿಸ್ವಾಮಿ ಕಂಪ್ಲಿ, ಉಮೇಶ್ ಮೇಗಡೆ, ವೆಂಕಟೇಶ್ ಪೂಜಾರ್, ಮಂಜುನಾಥ್ ಮ್ಯಾಗಡೆ, ಕನಕಪ್ಪ ಮ್ಯಾಗಡೆ, ಅಂಬರೀಶ್ ಕಡಗದ್, ಮಲ್ಲಪ್ಪ ಹುಸೇನಪ್ಪ, ಪರಶುರಾಮ್ ಕೆಂಚಪ್ಪ ಹಿರೇಕೇಡ್, ಕನಕಪ್ಪ, ಮಾದಿಗ ಸಮಾಜದ ಯುವ ಮುಖಂಡರು ಇನ್ನಿತರರು ಸೇರಿ ದಿನಾಂಕ 17 ಮತ್ತು 18ರಂದು ಕೊಪ್ಪಳ ಜಿಲ್ಲಾಧಿಕಾರಿ ಕಚೇರಿಯಿಂದ ಸಂಗನಹಾಲವರೆಗೆ ಕಾಲ್ನಡಿಗೆ ಜಾಥಾ ಹಮ್ಮಿಕೊಂಡಿದ್ದು ಮತ್ತು 19ರಂದು ವಿಠಲಾಪುರದಿಂದ ಗಂಗಾವತಿ ಡಿವೈಎಸ್ಪಿ ಪೊಲೀಸ್ ಠಾಣೆವರೆಗೆ ಪಾದಯಾತ್ರೆ ಹಮ್ಮಿಕೊಂಡಿದ್ದು, ಇವೆರಡೂ ಹೋರಾಟವನ್ನು ಯಶಸ್ವಿಗೊಳಿಸಿ ದಿನಾಂಕ 20-10-2024 ಭಾನುವಾರದಂದು ವಿಠಲಾಪುರ ಗ್ರಾಮದಲ್ಲಿ ಬೃಹತ್ ಸಮಾವೇಶ ಮಾಡಬೇಕೆಂದು ಒಮ್ಮತದಿಂದ ಸಭೆಯಲ್ಲಿ ನಿರ್ಣಯ ಮಾಡಲಾಯಿತು.
ಅಂಬೇಡ್ಕರ್ ಅವರಿಗೆ ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್.